ವಾವ್, ಪಾರ್ಟಿ ಮಸ್ತ್ ಐತ್ ನೋಡು, ಸೂಪರ್. ನಾನಂತೂ ಯಾವಾಗ ನೋಡಿದ್ದಿಲ್ಲ. Thanks.
ಹೌದಾ? ನಿನಗೆ ಖುಷಿ ಆತಿಲ್ಲ, ಅಷ್ಟ ಸಾಕು. ನೀನು ಖುಷಿಯಾಗಿರ್ಬೇಕನ್ನೋದ ನನ್ನ ಆಸೆ. ಅದು ಅಲ್ದ ಇಷ್ಟಕ್ಕನ ಹಿಂಗೆ ಅಂತೀಯಲ್ಲ, ಅದ್ರಾಗ ನೀನು ಇನ್ನೂ ಡ್ರಿಂಕ್ಸ್ ಮಾಡಲಿಲ್ಲ. ಮಾಡಿದ್ರೆ ಮಸ್ತ್ ಇನ್ನೂ ಭಾರಿ ಮಜಾ ಬರ್ತೈತೆ ಗೊತ್ತೇನು? ಸ್ವಲ್ಪ ಕುಡಿಬೇಕಿಲ್ಲ, ಅದೇನು ನಶೆ ಇರೋದಪ್ಪ ಅನ್ನಂಗಿಲ್ಲ, ಏನಿಲ್ಲ. ಕೂಲ್ ಡ್ರಿಂಕ್ಸ್ ಅವೆಲ್ಲ ನೀನು ಏನು ಹಂಗೆ ಹಾಟ್ ಡ್ರಿಂಕ್ ಕೊಡ್ತಾನೆ ಅನ್ನಂಗೆ ಮಾಡ್ದಿ. ಅಲ್ಲ ದೋಸ್ತ, ಅದೇನೋ ಅಂತಾರಲ್ಲ, ಹಾಂ, ಕೋಳಿ ಕೇಳಿ ಮಸಾಲೆ ಎರಿಯೋನು ನೀನು. ನೀನು ತಂದು ಕೊಟ್ರೆ ಕುಡಿತಿದ್ರು ಅವರು. ಹೋಗು ತಗ ಹೋಗಿ ತಗ ಅಂದ್ರೆ ಹೆಂಗೆ ತಗಂತಾರ? ನಾ ತಂದು ಕೊಡ್ದಂತ ತಡಿ, ಹೆಂಗೆ ಕುಡಿತಾರ ನೋಡಿ ಈಗ. ಹಂಗಂತೀಯ? ತಡಿ ಹಂಗಾರೆ ತಗೊಂಬಂದ್ಬಿಡ್ತಾನೆ. ನೀವು ಇಲ್ಲೇ ಇರ್ರಿ ಜೊತೆಗೆ, ಮತ್ತೆ ಒಬ್ಬಕ್ಕೆ ಯಾಕೆ ಅದಕ್ಕೆ. ಏ ಆತಾತ, ನೀ ಹೋಬಾ ಹೋಗು. ಇದ ಮಸ್ತ್ ಒಳ್ಳೆ ಚಾನ್ಸ್. ಈಕಿ ಜೊತೆ ಮಾತಾಡ್ಬೇಕಂದ್ರೆ ಮಗ ಬಿಟ್ಟು ಎಲ್ಲಿ ಯಾರಾಗಕ್ಕದಿಲ್ಲ. ಕೂಲ್ ಡ್ರಿಂಕ್ಸ್ ಥರ ನೆಪದಾಗ ಕಳಿಸ್ತಂತಡಿ ಈಗ.
ರೀ ರೀ, ನನಗೆ ಯಾಕೆ ಕೂಲ್ ಡ್ರಿಂಕ್ಸ್ ಬೇಡ, ಬರ್ರಿ. ನಾ ಬ್ಯಾಡ ಬೇಡ ಅಂತ ಹೇಳ್ತಾನೆ, ಆದ್ರೂ ಹೋಗ್ಬಿಟ್ರು ನೋಡಿ ಇವರು.
ಹಾಯ್, ಹೆಂಗದಿರಿ? ಆರಾಮ?
ಹಾ ಆರಾಮ್. ದೂರ ಸರ್ ನಿಂತ ಮಾತಾಡ್ರಿ, ಇಷ್ಟು ಹತ್ರ ಬಂದು ಮಾತಾಡೋಂಥದ್ದೇನಿಲ್ಲ ಹರ್ಕತ್.
ಹಂಗೆ ಯಾಕೆ ಸಿಟ್ಟಿ ಬರ್ತೀರಿ ಮೇಡಮ್? ನಾವೇನು ದೂರ ಯಾರ ಏನ್ರಿ? ನಾವು ಒಂದೇ ಕಾಲೇಜ್ನರ. ಅವ್ನು ಅದ್ರ ಫ್ರೆಂಡ್, ನಾವು ಅದ್ರ ಫ್ರೆಂಡ್ ಅಲ್ಲನ?
ನಾ ಹಿಂಗ ಮಾತಾಡೋದ್ರಿ, ಎಲ್ಲ ಕಂಡ್ ಕಂಡವ್ರ ಜೊತೆಗೆಲ್ಲ ನಕ್ಕಂತ ಮಾತಾಡಕ್ ಬರಲ್ಲ ನನಗೆ.
ಅಲ್ಲ, ಅದೇನು ಕಂಡು ಅವ್ನ ಇಷ್ಟಪಟ್ಟಿದಿ? ಹಾಂ, ನನಗಿಂತ ಶ್ರೀಮಂತ ಅದಾನೇನೋ ಹುಡುಗ. ಹಾಂ, ಬಾ ನನ್ನ ಜೊತೆ ಬೇಕಾರ, ನಿನಗೆ ಎಂತ ಬೇಕಂತದು ನೀ ಹಿಡ್ದಂಥ ಅರ್ಬಿ ಹಿಡಿದು ಕೊಡಿಸ್ತೇನೆ, ನೀನು ಹಿಡ್ದಂಥ ಬಂಗಾರ ಕೊಡಿಸ್ತೇನೆ ನಾನು. ಅವನ ಜೊತೆಗೆ ಹೋದ್ರೆ ನಿನಗೇನು ಸಿಗಲ್ಲ. ಏನು ಲೊಟ್ಟ ಪುಸ್ಕಿ ಏನೇನಿಲ್ಲ ನೋಡೋ ಒಂದು ಬರೇ ಆ ಉಟ್ಕೊಂಡನಲ್ಲ ಅವ್ನು ನಾಲ್ಕು ಜೊತೆ ಅರ್ಬಿ ಬಿಟ್ರೆ ಮತ್ತೊಂದು ಏನಿಲ್ಲ.
ನೀವು ಭಾಳ ಮಾತಾಡಕತ್ತೀರಿ. ನಾನು ಹೆಂಗ ಇಷ್ಟಪಡ್ತೇನ್ರಿ, ನಿಮ್ಗೆ ಎದಕ್ ಬೇಕು? ಆ ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ, ನನಗೆ ಸೇರಕ್ ಬರಲ್ಲ ನೋಡು. ನೀವು ಅವನಿದ್ದಾಗ ಅವನ ಜೊತೆಗೆ ಮಾತಾಡ್ರಿ, ನನ್ನ ಎದುರಿಗೆಲ್ಲ ಹಿಂಗಂತ ಮಾತಾಡಕ್ ಹೋಗ್ಬೇಡ್ರಿ ನೀವು. ನಿಮ್ಗೆ ಅಷ್ಟು ಇಷ್ಟ ಇತ್ತಂದ್ರೆ ಬೇರೆ ಯಾವ್ದಾರ ಹುಡುಗಿ ನೋಡ್ಕೇರ್ರಿ. ನಿಮ್ಮಂತೆಲ್ಲ ರೊಕ್ಕ ಭಾಳ ಇದ್ವು ಅಂದ್ರೆ ಅವ್ರಿಗೆ ಕೊಡಿಸೋಗ್ರಿ, ನಾನೇನು ಕೇಳಿಲ್ಲ ನಿಮ್ಮನ್ನ. ನಾನೇನು ರೊಕ್ಕಕ್ಕೆ ಪಕ್ಕಕ್ಕೆಲ್ಲ ಆಸೆ ಪಡ ಅಂತ ಹುಡುಗಿಯಲ್ಲ, ನೀವು ತಿಳ್ಕೊಂಡಂತ ಹುಡುಗಿನೂ ಅಲ್ಲ.
ದೋಸ್ತ, ಮುಂಚೆ ಮುಂಚೆ ಎಲ್ಲಾರು ಹಿಂಗ ಅಂತಾರ ಬಿಡ್ಲೆ, ಏನಾಗಲ್ಲ. ನಿನಗೇನು ಇಷ್ಟ ಬರ್ತೈತೆ ಅಂತಂದು ಕೊಡು, ಒಪ್ಕೊಂತಾರ ಆಮ್ಯಾಗ. ಹೌದಾ? ಬಾ ಡಿಯರ್, ಹೋಗೋಣ. ನೀ ಏನು ಕೇಳ್ತಿ ಅದನ್ನ ಕೊಡಿಸ್ತೇನೆ ಬಾ. ನಿನಗೆ ಅವನೆದ್ರಿಗೇನು ಹೇಳಲ್ ಬಾ, ನನ್ನ ಕಡೆ ಇಂಥವೆಲ್ಲ ಕೊಡಿಸ್ಕೊಂಡಳಕ್ಕೆ ಅಂತೇಳಿ.
ಏ ದೂರ ಸರಿ, ಮೈ ಕೈ ಎಲ್ಲ ಮುಟ್ಟಿ ಮಾತಾಡಕ್ ಬರ್ಬೇಡ ನೀನು. ಮತ್ತು ನಾನು ಹಿಂಗೆಲ್ಲ ಮಾಡಿದ್ರೆ ನಾನು ಸರಿಯಾಗಲ್ಲ ನೋಡು, ಮತ್ತೆ ಕಾಲಾಗೇನೋ ಕೈಯೇ ಬರ್ತಾವು.
ಇರ್ಲಿ ಇರಲಿ, ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗ್ತಿಯಲ್ಲ ಕಾಲೇಜ್ನಾಗ, ಅವ ಮತ್ತೆ ನೋಡ್ಕೊಂತಾನೆ ಈಗ. ಬರ್ಲ್ಯಾ? ಬಾಯ್ ಬಾಯ್.
ಅಲ್ಲ ದೋಸ್ತ, ಇಷ್ಟು ಚಂದನ್ ಫಿಗರ್ ಐತಿ, ಹಾಂ ಹಂಗೆ ಬಿಟ್ಟು ಹೊಂಟಿಯಲ್ಲ, ಕರ್ಕೊಂಡ್ ಬಾ ಹೋಗನ್ ಜೊತೆಗೆ. ಪಲ್ಲವಿ, ಎಷ್ಟು ಅಡ್ಡಾಡಿದೆ ನಾನು, ಅಲ್ಲಿ ಯಾವ ಸಾಫ್ಟ್ ಡ್ರಿಂಕ್ಸ್ ಇಲ್ಲ ಇಲ್ಲ, ಎಲ್ಲ ಹಾರ್ಡ್ ಡ್ರಿಂಕ್ಸ್ ಅದಾವು, ಬೇಕೇನ?
ಬಂದ್ರೆ ಹ್ಞೂ, ನನಗೇನು ಬೇಡ, ಮೊದ್ಲು ಮನೆಗೆ ಹೋಗೋಣ ನೋಡ್ರಿ. ನಾನು ಇಲ್ಲಿ ನಿಲ್ಲಕ್ಕಾಗಲ್ಲ, ನನಗೆ ಯಾಕೋ ಒಂಥರ ಕಿರಿಕಿರಿ ಆಗಾಕತೈತಿ ಇಲ್ಲಿ.
ಯಾಕೆ ಏನಾತು? ನನ್ನ ಫ್ರೆಂಡ್ಸ್ ಇದ್ರಲ್ಲ, ಅದಕ್ಕೆ ಬಿಟ್ಟು ಹೋಗಿದ್ದು ನಾನು.
ಅದೆಲ್ಲ ಏನು ಕೇಳಬೇಡ್ರಿ ಈಗ ನನ್ನ, ನೋಡ್ರಿ ಹೋಗೋಣ ನಾವು. ನಾನು ಇಲ್ಲಿ ಮನಸ್ಸಲ್ಲಿ ಇರಾಕಂತ ಹೇಳ್ತೇನೆ, ಮತ್ತೆ ನೀವು ಫ್ರೆಂಡ್ ಇದ್ರಲ್ಲ ಫ್ರೆಂಡ್ ಇದ್ರಲ್ಲ, ನಿಮ್ಮ ಫ್ರೆಂಡ್ ಇದ್ರೆ ನೀವಿರ್ರಿ, ನನಗೆ ಎದಕ್ಕೆ ಬೇಕು ಅವರು?
ನೋಡ್ಲಿ ದೋಸ್ತ, ಬರೇ ಒಂದು ಸ್ವಲ್ಪ ಈ ಕಡೆ ಬರ್ರಿ, ಇಲ್ಲಿ ನಡ ರೋಡ್ನಾಗ ಯಾಕೆ ನಿಂತ್ಕೊಂತೀರಿ, ಅರಗ್ನಾಗ ಹೋಗಿ ಕುಂದ್ರನ್, ಈ ಕಡೆ ಸೀಟ್ ಖಾಲಿ ಅದಾವು ಅಂತಂದು ಕರೆದ್ವಪ್ಪ. ಅದಿಷ್ಟಕ್ಕೆ ಇಷ್ಟು ಸಿಟ್ಟಾಗ್ಯಾರ. ಏ ಆದ್ರೆ ಭಾರಿ ಸ್ಟ್ರಾಂಗ್ ಅದಾರಪ್ಪ ಇವ್ರು. ಹೌದನ? ಅಷ್ಟ ಆಕಿ ಭಾಳ ಸ್ವಲ್ಪ ಅನ್ಸ್ತಾಳ. ಬೇರೆಯವ್ರ ಜೊತೆಗೆ ಅಂದ್ರೆ ಬರಾಕ ವಲ್ಲೆ ಅಂತಾಳ. ಏನು ಬೇರೆಯವ್ರ ಜೊತೆ ಬರಕ್ಕೆ ಅನ್ಸ್ತಾಳ? ಮತ್ತು ನೀನು ಏನು ಮನೆಯವನೇನ ನೀನು? ಏನು ಅಣ್ಣ ಆಗ್ಬೇಕಾ ತಮ್ಮ ಆಗ್ಬೇಕಾ ಆಕಿಗೆ ನೀನು? ನಾನು ಯಾಕ್ಲೆ ಅಣ್ಣ ತಮ್ಮ ಆಗಲಿ? ನೀವಿಬ್ಬರು ಎದಕ್ಕೆ ಇರೋದು ಮತ್ತೆ? ನೀವಿಬ್ಬರು ಅಣ್ಣ ತಮ್ಮ ಆಗ್ರಿ, ನಾನು ಆಕಿನ ಮದುವೆ ಆಕನಿ. ಅಷ್ಟಕ್ಕೂ ನಿಮಗೆ ಯಾರು ಹೇಳಿದ್ರು ನಾವು ಇಲ್ಲದವಿ ಅಂಥೇಳಿ? ಅಯ್ಯ ದೋಸ್ತ, ಎಂಥ ಮಾತು ಕೇಳ್ದಿಲ್ಲಿ. ಯಾರು ಇರ್ಬಿಗೆ ಪತ್ರ ಬರ್ದಿರ್ತಾರೆ ಇಲ್ಲಿ ಸಕ್ಕರೆ ಇಟ್ಟವಿ ಅಂತಂದು, ಹಂಗೆ ಬೆಲ್ಲಿದ್ದಲ್ಲಿ ನೊಣ ಬರ್ತಾವು, ಹಂಗೆ ನಾವು ಬಂದ್ವಿ ಅದ ಮತ್ತೆ. ಸರಿ ತಗೊಳ್ರಪ್ಪ, ನಾವು ಮನೆಗೆ ಹೋಗ್ಕವಿ, ನೀವು ಪಾರ್ಟಿ ಎಂಜಾಯ್ ಮಾಡ್ರಿ. ಫಿಗರ್ ಇಲ್ಲದ ಪಾರ್ಟಿ ಅದು ಒಂದು ಪಾರ್ಟಿನಾ? ಇಲ್ಲಿ ಏನಿರ್ತೈತೆ ಮಜಾ ಮಾಡಕ್ಕೆ? ಸರಿ ನಡಿ.
ಕಿಶನ್, ನೀವಿಲ್ಲೇ ಇರ್ತೀರಾ ಏನು ಬರ್ತೀರಾ? ನಾ ಒಬ್ಬ ಹೋಗ್ಬಿಡ್ತಾನೆ ನೋಡಿ ಮನೆಗೆ.
ಏ ಬ್ಯಾಡ ಬೇಡ, ರಾತ್ರಿ ಭಾಳ ಹೊತ್ತಾಗೈತಿ, ನಾನು ಬರ್ತೇನೆ ನಡಿ. ನಿಮ್ಮ ಮನೆ ತನ ನಿನ್ನ ಡ್ರಾಪ್ ಮಾಡಿ ಆಮೇಲೆ ನಾನು ನಮ್ಮ ಮನೆಗೆ ಹೋಗ್ಕನಿ.
ಹ್ಞೂ ಸರಿ ಬರ್ರಿ ಮತ್ತೆ.
ದೋಸ್ತ, ಏನ ಇದು ಹಕ್ಕಿ ಕೈ ಬಿಟ್ಬಿಡ್ತಲ್ಲ, ನಾನು ಬಲಿ ಬೀಳ್ತೈತೆ ಬಿಡು ಅಂತ ಮಾಡಿದ್ದೆ, ಇದು ನೋಡಿದ್ರೆ ಜಾರ್ಕೆಂದ ಬಿಡ್ತಲ್ಲೋ, ಹೆಂಗೀಗ? ಹೋಗ್ಲಿ ಹೋಗ್ಲಿ, ಎಲ್ಲಿ ಹೊಕ್ಕಳ? ಇವತ್ತಿಲ್ಲ ನಾಳೆ ಸಿಕ್ಕ ಸಿಗ್ತಾಳ. ನಮ್ಮ ಕಾಲೇಜ್ಗೆ ಬರೋದು, ನಾವೇನು ವರ್ಷ ವರ್ಷ ಫೇಲ್ ಆಗೋದೈತಿ, ಅಲ್ಲೇ ಕಾಲೇಜ್ನಾಗ ಕುಂದ್ರೋದೈತಿ. ಹಂಗಂತೀಯ? ನಿಂದಂತೂ ನಡಿತೈತಪ್ಪ, ನೀ ಅಂತಿದಿ. ನಾನು ನಿನ್ನಂಗೆ ಫೇಲ್ ಹಾಕ್ಯಂತ ಕುಂತೆ ಅಂದ್ರೆ ವರ್ಷ ವರ್ಷ ನಮ್ಮಪ್ಪ ಏನಿಲ್ಲ ಬಾರ್ಕೊಲ್ ತಗೊಂಡ ಕಾಲೇಜ್ಗೆ ಬರ್ತಾನ. ನಾನು ನಿನ್ನಂಗೆ ಮಾಡೋಕ್ಕಾಗಲ್ಲಪ್ಪ. ಸರಿ ಸರಿ ಬಾ, ಈಗ ಹೋಗೋಣ, ಪಾರ್ಟಿ ಎಂಜಾಯ್ ಮಾಡೋಣಂತ. ಹೌದು ಹೋದ್ರು ಹೋತು, ಮತ್ತೆ ಬೇರೆ ಹೆಕ್ಕಿರ್ತವ ಬಾ ನೋಡೋಣ.
ಕುತ್ಕರಲ್ಲೇ, ಆರಾಮ್ ಬಂದ್ರಲ್ಲ, ಕೆಲಸ ಎಲ್ಲ ಆಗಿತ್ತೇನ? ಹ್ಞೂನವ, ನಮ್ದಂತ ಎಲ್ಲ ಆಗಿತ್ತು ನೋಡು. ನಿಮ್ದು? ನಮ್ದು ಐತವ, ಅದೇನೋ ಅಂತಾರಲ್ಲ ಹಂಗೈತ್ ನಮ್ದು. ಮಾಡಿದ್ರ ಹಂಗ ಮುಂಜಾನೆದ ಸಂಜೆ ಮಟ ತೀರದ್ದದು ಇರ್ತೈತಿ. ನಾನು ಈ ರೊಟ್ಟಿ ಸುಟ್ಟು ಎರಡು ರೊಟ್ಟಿ ತಿಂದು ಹೊರಗೆ ಬನ್ನಿ. ಒಂದು ಗಳಿಗೆ ಕುತ್ಕಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲವ, ಮುಂಜಾನೆಯಿಂದ ಬದುಕು ಮಾಡಿ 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 ಸಾಕಾಗಿರ್ತೈತಿ, ಅದಕ್ಕೆ ಹೊರಗೆ ಬಂದು ನೋಡು. ಹ್ಞೂ ಲಲಿತಕ್ಕ, ನಾನು ನಾಷ್ಟ ಮಾಡೇ ಬಂದೆ. ಅಂದಂಗ ನಿನ್ನ ಜೊತೆ ಒಂದು ವಿಚಾರ ಮಾತಾಡ್ಬೇಕತ್ತ. ಏನು ಹೇಳಲೆ ಅದಕ್ಕೇನಂತ?
ಅದೇನಂದ್ರ ಲಲಿತಕ್ಕ, ನಮ್ಮ ಹೊಲಕ್ಕೆ ಅವು ಗಾಳಿಗೆ ತಿರುತ್ತಲ್ಲ ಇವ ದೊಡ್ಡ ದೊಡ್ಡ ಪ್ಯಾನ್ಗಳು, ಗುಡ್ಡಗಾಡ್ನ್ಯಾಗೆಲ್ಲ ಹಾಕಿರ್ತಾರ ನೋಡು. ಹಾಂ, ಅಂತ ಪ್ಯಾನ ನಮ್ಮ ಹೊಲಕ್ಕೆ ಬಂದೈತೆ ಅಂತದ ಅಳತಿ. ಅದಕ್ಕೆ ಅಲ್ಲಿ ಹಾಕ್ತಾರ, ಹೊಲ ಅವ್ರಿಗೆ ಬರ್ಕೊಡ್ಬೇಕು, ಹೆಂಗೆ ಮಾಡೋಣ ಅಂತಂದು ಕೇಳಾಕತ್ತಾರ ನಮ್ಮ ಮನೆಯವರು. ಆದ್ರೆ ಹಂಗೆ ಹೆಂಗೆ ಕೊಡಕ್ಕೆ ಬರ್ತೈತವ? ಈಗ ಹೊಲ ನೋಡಿದ್ರೆ ನಮ್ಮ ಬೀಗ್ರ ಕಡೆ ಇಟ್ಬಿಟ್ಟವಿ. ಈಗ ಹೊಳ್ಳಿ ಅವ್ರ ಕಡೆಗೆ ಅಷ್ಟು ರೊಕ್ಕ ಕೊಡ್ತೇವೆ ಕೊಡ್ರಿ ಅಂತಂದು ಕೇಳ್ಬೇಕು ಕಾಗದ ಪತ್ರನ. ಅಷ್ಟಕ್ಕೊಂದು ರೊಕ್ಕ ಎಲ್ಲಿಂದ ಜೋಡ್ಸೋದಕ್ಕತಿ ನಿಂತ ಕಾಲ ಮ್ಯಾಗ? ಅದಕ್ಕೆ ಅದೇನಂದ್ರೆ, ಅಲ್ಲಲ್ಲಿ ಎಂಥ ಶಾಣಕ್ಕಿದಿ ನೀನು, ಹೊಲ ಅವ್ರಿಗೆ ಬರ್ಕೊಡ್ಬೇಕು ಅಂತಿದೆ. ಪುಕ್ಷಟ ನೀವ್ಯಾಕೆ ಬರ್ಕೊಡ್ತೀರಿ? ಹಾಂ, ನಿಮಗೇನು ಹಂಗ ಬರ್ತೈತೇನ? ಬೇಡವಾ, ಅವ್ರಿಗೆ ಕೊಡಕ್ಕೆ ಹೋಕಿರಿ, ಬೇಕಾದ್ರೆ ಬೇರೆ ಹೊಲ್ದಾಗ ಹಾಕಿ ಅಂತ ಹೇಳ್ರಿ. ಏ ನಮ್ಮ ಹೊಲ ನಿಮ್ಮ ಹೊಲನ ಸಿಕ್ಕತ್ತೇನು ಅವ್ರಿಗೆ ಹಾಕಕ್ಕೆ? ಅಯ್ಯ ಲಲಿತಕ್ಕ, ನಿನ್ನ ವಿಚಾರನ ಗೊತ್ತಿಲ್ಲ ಯವ್ವ, ನೀ ಅನ್ಕಂಡಂಗೆ ಏನಿಲ್ಲದ. ಅವರು ಅಂತದ್ ಪ್ಯಾನ್ ಕುಂದ್ರಸ್ತಾರಂದ್ರ ಅವ್ರ ಲಕ್ಷ ಗಂಟ್ಲೆ ರೊಕ್ಕ ಕೊಡ್ತಾರ ಹೊಲ್ದರಿಗೆ. ಆದ್ರ ಅದನ್ನ ಬರ್ಕೊಡ್ಬೇಕಷ್ಟ. ಈಕಿಗೆ ಯಾರ ಹಂಗ ಅರ್ಧಂಬರ್ಧ ಸುದ್ದಿ ಹೇಳ್ಯಾರ ಯಾರಿಗೆ ಗೊತ್ತು? ಇಲ್ಲ ಶರಕ, ಅರ್ಧಂಬರ್ಧ ಏನಲ್ಲ, ಹೌದು ಅವ್ರು ರೊಕ್ಕ ಕೊಡ್ತಾರ, ನಾವು ಹೊಲ ಬರ್ಕೊಡ್ಬೇಕು ಅವ್ರಿಗೆ. ಆದ್ರೆ ಈಗ ಹೊಲ ಅವ್ರ ಕಡೆಗೆ ಐತಿ, ನಮ್ಮ ಬೀಗರ ಕಡೆಗೆ. ಅವ್ರಿಗೆ ರೊಕ್ಕ ಕೊಟ್ಟು ಬಿಡಿಸ್ಕೋಬೇಕಲ್ಲ, ಅದಕ್ಕೆ ಆ ರೊಕ್ಕ ಹೆಂಗೆ ಜೋಡಿಸ್ಬೇಕು ಅಂತ. ಈಗ ನಮ್ಮ ಅತ್ತಿಗೆ ಅಂದ್ರೆ ಇದು ಮನೆ ಮಾರಿದ್ರಾತು ಅಂತ ಅನ್ನಕತ್ತಿದ್ರು. ನಮ್ಮ ಅತ್ತೆ ಬೇಡ, ಮನೆ ಏನು ಮಾರ್ತೀರಿ, ನನ್ನ ಜೀವರ ಮಠ ಇರ್ಲಿ ಮನೆ ಅಂತ ಅನ್ನಕತ್ತಾಳ. ಅದಕ್ಕೆ ಲೋನ್ಗೆ ಪಾನಿಗೆ ಅಂದ್ರೆ ಭಾಳ ಓಡಾಟಕತ್ತೇವ. ಅದಕ್ಕೆ ನಿಮ್ದಂದ್ರೆ ಈಗ ಸದ್ಯ ಕೈಯ ರೊಕ್ಕ ಇರ್ತಾವಲ್ಲ, ಅದಕ್ಕೆ ಒಂಚೂರು ಅಣ್ಣರಿಗೆ ಹೆಂಗಾರ ಹೇಳಿ ರೊಕ್ಕ ಕೊಡಕ್ಕೆ ವ್ಯವಸ್ಥೆ ಮಾಡಿಸ. ಅಯ್ಯೋ, ಚಲೋ ಹೇಳಿದ್ ನೋಡ್ಲೆ ನೀನು. ನಮ್ಮ ಅತ್ತಿ ಕಿವಿ ಬಿತ್ತಂದ್ರೆ ಈ ವಿಚಾರ ಮುಗ್ದ ಹೋತು. ಹಾಂ, ಅದು ಅಲ್ದನ ನಾನು ಹೆಂಗೆ ಹೇಳಲಿ ಅಷ್ಟಕ್ಕೊಂದು ರೊಕ್ಕದ ವಿಚಾರನ ಕೊಡು ಅಂತಂದು. ಏನೋ ಒಂದು 50,000 ಒಂದು 60,000 ರೂಪಾಯಿ ಆದ್ರೆ ಆತ್ ಬಿಡು ಕೊಡ್ಬೋದು ಅನ್ಬೋದು. ಏನು ಲಕ್ಷ ಗಂಟ್ಲೆ ನಿಮ್ಮ ಭಾಗ್ಯ ಹೋಗ ಅಂತಂದು 2 ಲಕ್ಷ ರೂಪಾಯಿ ರೊಕ್ಕ ಇಸ್ಕಂದ್ರಿ. ನಡು ಮತ್ತೆ ನೀವು ಏಟೇಟ್ ಇಸ್ಕಂದ್ರಿ ಏನ? ನನ್ನ ಗಂಡಗ ಅಷ್ಟಕ್ಕೊಂದೆಲ್ಲ ನನಗೆ ಹೇಳೋಕ್ಕಾಗಲ್ವ? ಬೇಕಾದ್ರೆ ಪರ್ಮಿಷನಾಗ ಹೇಳನ್ನು, ಕೊಟ್ರೆ ಇಸ್ಕರಿ, ನಾನೇನು ಬೇಡ ಅನ್ನಲ್ಲ. ನೀವೇನು ಕೊಡ್ಲಾರ್ದ ರೊಕ್ಕಲ್ಲ, ಹೊಳ್ ಕೊಟ್ಟ ಕೊಡ್ತೀರಿ. ಹಂಗನ್ಬೇಡ ಲಲಿತಕ್ಕ, ಪುಣ್ಯ ಬರ್ತೈತಿ. ಏನಾರ ಮಾಡಿ ಅಣ್ಣರ್ಗೊಂದು ಮಾತು ಹೇಳ. ಅದೇನೋ ಅಂತಾರಲ್ಲ, ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರ ಅನ್ನಂಗೆ ದೇವರು ಕಣ್ ತೆಗ್ಯಾಕತ್ತಾನ. ಇಂಥ ಹೊತ್ನೆ ನಾವು ಒಂದು ಸ್ವಲ್ಪ ನಮ್ಮ ಪ್ರಯತ್ನನ ಮಾಡಲಿಲ್ಲ ಅಂದ್ರೆ ಹೆಂಗೆ? ಹಾಂ, ಒಂಚೂರು ಹೇಳ, ಪುಣ್ಯ ಬರ್ತೈತಿ ನಿನಗೆ. ನನ್ನ ಗಂಡಗೆ ಹೇಳಕ್ಕೆ ಹೇಳ್ತೇನೆ, ಆದ್ರೆ ಬರೀ ಅವ್ರ ಮಾತಿನ ಮೇಲೆ ಅಂದ್ರೆ ಆಗಂಗಿಲ್ಲ. ಅದಕ್ಕೆ ಅಲ್ಲಲೇ ನೀನು ಮಾತಾಡೋದು ಕರೆ ಆಯ್ತು ಬಿಡು, ಇಲ್ಲ ಅಂತಲ್ಲ. ಆದ್ರೆ ನಡುಬತ್ತಲ್ಲಿ ನಾನು ಹೆಂಗೆ ಹೇಳಿ ನೀ ಕೊಡು ಅಂತಂದು ಹೇಳಕ್ಕೆ ಹೋಗ್ಲಿ? ಬೇಕಂದ್ರೆ ನಾನು ಬಂಗಾರ ಅದವು ಸಾಮಾನು ಅವ್ನು ಕೊಡ್ತಾನೆ, ಬೇಕಂತ ತಗ, ನಿನ್ಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಉಪಯೋಗ ಮಾಡ್ಕೆ, ಆಮೇಲೆ ನಾನು ಸರ ಬಂಗಾರದ್ದು ಬಿಡಿಸ್ಕೊಡು ಆತೇನವ. ಇದಕ್ಕೆ ಹೆಚ್ಚು ಏನು ಹೇಳಕ್ಕೆ ಹೋಗ್ಲಿಲ್ಲ ನಾನು. ಶರಕ್ಕ, ನೀನಾರ ಏನಾರ ಮಾಡ, ಪುಣ್ಯ ಬರ್ತೈತಿ. ಸುಮಿ, ಹಿಂಗಂತಾನೆ ಅಂತ ಬೇಜಾರು ಮಾಡ್ಕೋಬೇಡ್ಲಿ. ನಮ್ಮ ಮನ್ಯಾಗ ಯಾವ ವ್ಯವಹಾರ ಮಾಡಿದ್ರು ಅವರ ಮಾಡ್ತಾರ, ನಾನು ಕೊಡ್ಕೊಳ್ಳಿ ಏನು ಮಾಡಕ್ಕೆ ಹಚ್ಚಿಲ್ಲವ ಅವರು. ಅದಕ್ಕೆ ನಿನಗೇನಾರು ಬೇಕಿತ್ತಂದ್ರೆ ನಿನ್ನ ಗಂಡನ ಕಳಿಸಿ ಮಾತಾಡಕ್ಕೆ ಹೇಳ್ಬೇಕಾರ.
ಅವ್ರಿಷ್ಟ, ಕೊಡೋದಾದ್ರೆ ಕೊಡ್ತಾರ ಇತ್ತಂದ್ರೆ, ಇಲ್ಲ ಅಂದ್ರೆ ಇಲ್ಲವ. ಏನು ಮಾಡಲಿ? ಬೇಕಾದ್ರೆ ಲಲಿತಾ ಕೇಳ್ದಂಗೆ ನಾನು ಬಂಗಾರ ಅದಾವು ಕೊಡ್ತೇನೆ, ಇಟ್ಗ ಉಪಯೋಗ ಮಾಡ್ಕೆ, ನಿನಗೆ ಅನುಕೂಲ ಆದಾಗ ಬಿಡಿಸ್ಕೊಡು ಆತೇನವ. ಇರ್ಲಿ ಬಿಡವ, ಏನು ಮಾಡೋದು, ನಮ್ಮ ನಸೀಬನ ಎಷ್ಟೈತಿ. ಆ ದೇವರು ನಮ್ಮ ಹಣೆ ಬರದ ಚಲೋತ್ ನಿಂಗೆ ಬರ್ದಲ್ಲ ಅಂದ್ರೆ ಏನು ಮಾಡೋದು? ನೀವು ಪಾಪ ಬಂಗಾರ ಬಂಗಾರ ಎಲ್ಲ ತಗೊಂಡು ಉಪಯೋಗ ಮಾಡ್ಕೆ ಅಂತೀರಿ, ಅಷ್ಟು ಬಂಗಾರಕ್ಕೆಲ್ಲ ಬಗೆಹರಿ ಅಂತ ಸಾಲ ಅಲ್ಲ ನಂದು, ಜಗ್ಗ ಆಗೈತೆ ಸಾಲ, ಏನು ಮಾಡೋದು? ಸರಿ ಬಿಡು ಪಾಪ, ಯಾರ್ಯಾರು ನಸೀಬ್ ಐತೆ ಅವ್ರಿಗೆ ಆಕತಿ ಅದು. ಸುಮಿ, ಹಿಂಗೆ ಬೇಜಾರು ಮಾಡ್ಕೊಂಡು ಹೆಂಗಂಗಾರ ಮಾತಾಡ್ಬೇಡವಾ, ನನಗೆ ಕೇಳಂಗಾಗಲ್ಲ. ಆತ್ ತಗ, ಒಂದು ಮಾತು ಹೇಳ್ತೇನೆ ಇವ್ರಿಗೆ. ಹೌದಲ್ಲ ಲಲಿತಕ್ಕ, ಹೇಳ್ತೀಯ? ಪುಣ್ಯ ಬರ್ಲವ ಯವ್ವ, thank you thank you. ಇರ್ಲಿ ಬಿಡು ನೀನು ಟ್ಯಾಕಿ ಹಂಡೆ ಎಲ್ಲ, ಆದ್ರೆ ನಿನಗೊಂದು ಮಾತು ಹೇಳ್ತೇನೆ, ಬೇಜಾರು ಮಾಡ್ಕೋಬೇಡ. ಅದೇನಂದ್ರೆ ನಿಮ್ಮ ಬೀಗ್ರ ಬೇಕಾದಂಗೆ ಅದಾರ, ಅದ ನಮ್ಮ ಚಿಕ್ಕಮ್ಮರು. ಯಾಕೆ ಇದ್ದದ್ದು ವಿಚಾರ ಹಿಂಗೆ ಹಿಂಗೆ ಐತ್ರಿ ಹಿಂಗೆ ಹಿಂಗಿಲ್ಲ ಅಂತ ಹೇಳಿದ್ರೆ ಅವ್ರೇನು ಕಾಗದ ಪತ್ರ ಕೊಡಂಗಿಲ್ಲ ಅನ್ನಂಗಿಲ್ಲ. ಯಾಕೆ ಕೇಳಿ ನೋಡಬಾರ್ದು ಸುಮ್ಮನೆ ಅವ್ರ ಇದ್ರಿಗೆ ಇವ್ರ ಇದ್ರಿಗೆ ಬಾಯ್ ತೆಗಿಯೋಕ್ಕಿಂತ? ಹೌದು ನೋಡ್ಲೆ ಸುಮ್ಮನೆ ಸುಮ್ಮನೆ ಅಷ್ಟು ಮಾಡಿ ಹೋಗು, ಸುಮ್ಮನೆ ಅವ್ರ ಎದುರಿಗೆ ಇವ್ರ ಎದುರಿಗೆ ಬಾಯ್ ತೆಗಿಯೋಕ್ಕಿಂತ ಅದ ಚಲೋ. ಇಲ್ಲ ಲಲಿತಕ್ಕ, ಎಲ್ಲ ಅವ್ರ ಕಡೆದ್ದನ ಉಪಯೋಗ ತಗಂದೆ ಅಂದ್ರೆ ಭಾಳ ಹಡ್ಡಾಗಂಗಿಲ್ಲ ನಾವು. ಹಾಂ, ಇವು ಏನಪ್ಪ ತೀರಾ ಹಾಕ್ನಾಕ ಇಡ್ಗಳಿದ್ದಂಗೆ ಅದಾವು, ರೊಕ್ಕನ ಇಸ್ಕೊಂತಾವು, ಹೊಲದ ಕಾಗದ ಪತ್ರನ ಇಸ್ಕೊಂತಾವು ಅಂತಂದು ನಮ್ಗೇನು ಕಿಮ್ಮತ್ತು ಉಳಿಯಂಗಿಲ್ಲ ಬಿಡ ಬೀಗ್ರ ಮನ್ಯಾಗ. ಅದಕ್ಕೆ ಅವ್ರ ಎದುರಿಗೆ ಅವನ್ನೆಲ್ಲ ಹೇಳಕ್ಕೆ ಮನಸ್ಸಾಗಲಿಲ್ಲವ, ರೊಕ್ಕ ಕೊಟ್ಟ ಇಸ್ಕೊಂಡ್ಬಿಟ್ರಾತ ಅಂತಂದು ನಿಮ್ಮನ್ನು ಕೇಳಾಕತ್ತೇನೆ. ಹಾಂ, ನೀ ಅನ್ನೋದು ಕರೆ, ಮತ್ತು ಬೀಗ್ರ ಮುಂದೆ ಅತಿ ಸೊಡ್ಲದಂಗೆ ಆಕತಿ. ಸರಿ ತಗ, ಇವ್ರಿಗೆ ಹೇಳ್ತೇನೆ, ಇವರ ಮಾತಾಡ್ತಾರೆ. ಹಾಂ ಸರಿ ತಗ ಲಲಿತಕ್ಕ, ಬರ್ತಾನೆ. ನಮ್ಮ ಮನ್ಯಾಗ ಅದೇನಿ ಹೆಣ್ಣು ಬಿದ್ಕಂದೈತಿ, ಎದ್ದಳ ಎದ್ದಳ ಅಂದಂದು ಸಾಕತ್ತ. ರಾತ್ರಿ ಒಂಚೂರು ಲೇಟಾಗಿ ಬಂದ್ಲ, ಅವ ಮುಗಿದು ಅಂತವು ಫಂಕ್ಷನ್ ಏನ, ಅದಕ್ಕೆ ಇನ್ನೂ ಮಕ್ಕಂದದ್ಲ. ಹೌದಾ, ಫಂಕ್ಷನ್ ಹೋಗಿದ್ಲನ? ನಮ್ಮಕ್ಕೇನು ಹೋಗಿಲ್ಲ ಬಿಡು, ಈಗ ಮುಂಜಾನೆದ್ದು ಸಾಲಿಗೆ ಹೋಗ್ಯಾರ ಇಬ್ರು ಅಕ್ಕ ತಮ್ಮ. ಅಯ್ಯ ಲಲಿತಕ್ಕ, ಈಕಿದ ಕಾಲೇಜ್ ಅಲ್ಲನ, ಕಾಲೇಜ್ ಕಡೆಯಿಂದ ಇದ್ದು ಅಂತ ಅದಕ್ಕೆ ಹೋಗಿದ್ಲು. ಹ್ಞೂ ಚಲೋ ಆತಂದು ಫಂಕ್ಷನ್, ಅನ್ನೇನಿಲ್ಲ, ರಾತ್ರಿ ಒಂಚೂರು ಲೇಟಾಗಿ ಬಂದ್ಲಾಟ, ಆದ್ರೆ ಅಡ್ಡಿ ಇಲ್ಲ. ಸರಿ ತಗಲ್ಲ ಲಲಿತಕ್ಕ, ಬರ್ತಾವಂತ.
ಬೆಳ್ಳುಳ್ಳಿ ಸುಮಕ್ಕರ ಶಾರಕ್ಕರ್ ಏನೋ ರೊಕ್ಕದ ವಿಚಾರ ಮಾತಾಡಕತ್ತಿದ್ದಿಲ್ಲ, ಏನದು?
ಆದ ಏನಿಲ್ರಿ, ಆಕಿಗೆ ಒಂಚೂರು ರೊಕ್ಕ ಬೇಕಾಗ್ಯಾವಂತ ಅಣ್ಣರ ಕಡೆ ಹೇಳ ಲಲಿತಕ್ಕ, ನಾವ ಅಷ್ಟ ಹೇಳಕ್ಕಿಂತ ನೀನು ಒಂದು ಮಾತು ಹೇಳಿದೆ ಅಂದ್ರೆ ಕೊಡ್ತಾರ ಅಣ್ಣಾರು ಅಂತ ಅನ್ನಕತ್ತಿದ್ಲು. ಅದಕ್ಕೆ ಅದನ್ನ ಮಾತಾಡಕತ್ತಿದ್ಲು. ಇದ್ರಿ ಬೆಟ್ಟ ಆದ್ಲನ ಆಕಿ? ಬೆಟ್ಟ ಆಗಕ್ಕೆ ಕಂಡಲ್ಲ, ಆಗಿದ್ಲಂದ್ರ ವಾಪಸ ಬರ್ತದ್ಲ ನಿಮ್ಗೆ ಹೇಳಾಕ.
ಇಲ್ಲ, ಅವ್ರೇನು ನಾನು ನೋಡಲಿಲ್ಲ, ನಾನು ಅಷ್ಟೇ ಇಲ್ಲೇ ಒಳಗೆ ನಿಂತ್ಕೊಂಡಿದ್ನಲ್ಲ, ಹಂಗಾಗಿ ಒಂದೆರಡು ಮಾತು ಕೇಳಿದ್ವು. ಈಗೇನು ರೊಕ್ಕ ಬೇಕಂತನ? ನೋಡಿ ಬೆಳ್ಳುಳ್ಳಿ ಹೇಳ್ತಾನೆ, ಗೆಳತನದಾಗ ಕಳ್ಬಳ್ಳ್ಯಾಗ ರೊಕ್ಕದ ವಿಚಾರ ಒಟ್ಟ ಇಟ್ಕೊಳಕ್ ಹೋಗ್ಬೇಡ. ಹಾಂ, ಅವು ತಾಮ್ರ ಬಿಲ್ಲಿ ತಾಯಿ ಮಕ್ಕಳಿಗೆ ಕೆಡಿಸ್ತವಂತ ಜಗಳ ಹಚ್ತವು ಅವು ರೊಕ್ಕ. ಅದಕ್ಕೆ ಬೇಡ ಬೇಡ ಯಾ ರೊಕ್ಕದ ವಿಚಾರನ. ಅಷ್ಟಿತ್ತಂದ್ರೆ ಅವ್ರಿಗೆ ಅವ್ರ ಮನೇನ ಬ್ಯಾಂಕ್ನಾಗ ಅಡ ಇಟ್ಟು ರೊಕ್ಕ ತಕ್ಕೋಬೋದಲ್ಲ, ನಮ್ಮ ತನಕ ಯಾಕೆ ಬರ್ಬೇಕು? ನಮ್ದೇನು ಜಗ್ಗು ಹೊಟ್ಟೈತೇನು? ಅವ್ರದ್ದೇನು ತುಸ ಸಾಲ ಐತೆ, ಅಷ್ಟು ಸಾಲನ ಬಗೆಹರ್ಸಕ್ಕಾಕತ್ತೆ ಈಗ ಸದ್ಯ ನಿಂತ ಕಾಲ್ ಮ್ಯಾಗ.
ಅಯ್ಯ, ನೀವು ನೋಡ್ತೀರ ನನ್ನ ಮೇಲೆ ಜೋರು ಮಾಡಿದ್ರೆ ನಾ ಏನು ಮಾಡಕ್ ಹೋಗ್ಲಿ? ಆದ್ರ ಆಕತೆ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಅದಕ್ಕೇನ ಅವ್ರೇನು ಕೇಳ್ತಾರ, ಆದ್ರೆ ಕೊಡ್ಬೇಕು, ಇಲ್ಲದ್ರ ಇಲ್ಲ ಅಂತ ಹೇಳ್ಬೇಕು. ಹಂಗೆ ಮಾಡ ಹಿಂಗೆ ಮಾಡ ಅಂತ ನನಗೆ ಹೇಳಿದ್ರೆ ಅವ್ರು ಬಂದು ನಿಮ್ಮನ್ನು ಕೇಳ್ತಾರ, ಅವಾಗ ಹೇಳ್ರಿ ಅದೇನು ಹೇಳೋದ. ಅಷ್ಟಕ್ಕನ ಮನೆ ಮೇಲೆ ಸಾಲ ಅಂತಿರಲ್ಲ, ಒಂಚೂರು ಹೇಳ್ಕೊಡಿಸ್ರಿ ಪಾಪ. ಬ್ಯಾಂಕ್ನಾಗ ಏನಾಗೋದಿಲ್ಲ, ಏನು ನಿಮ್ದೇನು ಕೈ ಸವೆಯೋದಿಲ್ಲ. ಅವ್ರ ಬಡ್ಡಿ ಅವ್ರು ಕಟ್ತಾರ, ಅವ್ರು ಸಾಲ ಮಾಡ್ಕೊಂಡಿರ್ತಾರ, ಬಡ್ಡಿ ಕಟ್ಟೋದು ಅವ್ರಿಗೆ ಗೊತ್ತಿರೋದಿಲ್ಲನ.
ಹಾಂ ಸರಿ ತಗ, ನಾ ಎಲ್ಲ ಮಾತಾಡ್ತಾನೆ. ನಡಿ, ರೊಟ್ಟಿ ಹೆಚ್ಚಿಕೊಡು, ಮತ್ತೆ ಹೊಲಕ್ಕೆ ಹೋಗ್ಬೇಕು. ನೀನು ಉಂಡು ಗಡ ಗಡ ಬಂದ್ಬಿಡು. ಆ ಟಮಾಟೆಗ ಇದು ಐತಿ, ಕಳೆ ತೆಗಿಬೇಕೈತಿ ಒಂದಿಷ್ಟು. ಆಮೇಲೆ ಅವು ಮೆಣ್ಸಿನ್ಕಾಯಿ ಜಗ್ಗಾಗ್ಯವು, ಸಣ್ಣ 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 ಸಣ್ಣ. ಅವನ್ನ ಒಂದಿಷ್ಟು ಹರಿವಂತೆ ಉಳ್ದದ ಕಾಯಿನ ಅವನ್ನ ಹರಿದು ಒಣಗಿಸಿದೆ ಅಂದ್ರೆ ನಾಳೆ ಖಾರ ಪುಡಿ ಹಾಕ್ಸಕ್ಕಾಕತಿ. ಸುಮ್ಮನೆ ಮತ್ತೆ ಒಣ ಮೆಣ್ಸಿನ್ಕಾಯಿ ತಂಬ ಒಣ ಮೆಣ್ಸಿನ್ಕಾಯಿ ತಂಬ ಅಂತ ಕುಂದಿರ್ತಿ ಆಮೇಲೆ.
ರೀ ರೀ, ಅದು ನನಗೆ ಬಗ್ಗೆ ಮೆಣ್ಸಿನ್ಕಾಯಿ ಹರಿಯಕ್ಕೆ ಆಗಂಗಿಲ್ಲ ರೀ, ಸೊಂಟ ಭಾಳ ಹೊಡಿತೈತಿ. ಸುಮ್ಮನೆ ಎರಡು ಹಾಳು ಹಚ್ಚಿಸಿ ಹರಿಸ್ಬಿಡ್ರಿ. ಅದಕ್ಕೆ ಆಮೇಲೆ ದವಾಖಾನೆ ಖರ್ಚು ಮಾಡೋ ಬದ್ಲು ಈಗ ಆಳೆ ಪಗಾರ ಕೊಟ್ರಾತು ಅವ ರೊಕ್ಕನ.
ಅಯ್ಯಯ್ಯಯ್ಯಯ್ಯಯ್ಯ, ಬಟ್ ಸೊಂಟ ನೋವು, ಕಾಲು ನೋವು, ಕೈ ನೋವು, ತಲೆ ನೋವು ಯಾಕ ಇತ್ತಿತ್ತಾಗ ಭಾಳ ಮಾಡಾಕತ್ತಿ ನೋಡು. ಯಾಕ ಆರಾಮದಿಯ ಇಲ್ಲ ನೀನು?
ಇಲ್ರಿ, ಆರಾಮದ ಅದೇನಿಲ್ಲ. ಸುಮ್ಮನೆ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಎರಡೆರಡು ಕಡೆಗೆ ಆಗಂಗಿಲ್ರಿ ನನಗೆ, ಅದಕ್ಕೆ.
ಅಲ್ಲಲ್ಲಿ ಅವ್ನ ಕಾಯಿ ಹರಿದೆ ಅಂದ್ರೆ ಕೂಲಿ ಕೊಡಕ್ಕಾಗಂಗಿಲ್ಲ. ಕೂಲಿ 300 ರೂಪಾಯಿ ಆಗೈತಿ. ಹಾಂ, ಓಷ್ಟು ಹೊಲ ತುಂಬ ಅಡ್ಡಾಡಿದೆ ಅಂದ್ರೂ 4 ಕೆಜಿ ಮೆಣ್ಸಿನ್ಕಾಯಿ ಬರೋದಿಲ್ಲ ಅವು. ಆಮೇಲೆ ಕೂಲಿನ ಎಷ್ಟು ಹೋಕತಿ ಹೇಳು? ಎರಡು ಆಳು ಹಚ್ಚಿದೆ ಅಂದ್ರೆ 600 ರೂಪಾಯಿ ಕೂಲಿ ಹೋತು. ಹಾಂ, ಮೆಣ್ಸಿನ್ಕಾಯಿ ಹೆಂಗೆ ಕೆಜಿ ಅದಾವು? 120, 150 ರೂಪಾಯಿ ಕೆಜಿ ಮೆಣ್ಸಿನ್ಕಾಯಿ ಅದಾವು. ಅಲ್ಲಿಗೆ ಅಲ್ಲಿಗೆ ಸಮ ಆತಲ್ಲ. ಯಾರಿಗಾರ ಹರ್ಕೊಂಡು ಹೋಗ್ರಿ ಅಂತ ಹೇಳ್ತಾನೆ ಬಿಡು ಅತ್ಲಾಗ. ರೊಕ್ಕ ಕೊಟ್ಟು ಪ್ಯಾಟ್ಯಾಗ ತಂದ್ರ ಆತು ಮೆಣ್ಸಿನ್ಕಾಯಿನ.
ಅಷ್ಟು ಮಾಡಿ ಹೋಗ್ರತ್ತಾಗ, ನನಗಂತ ತಲೆ ಕೆಟ್ಟು ಹೋಗೈತಿ.